ಓಂ ಶ್ರೀ ಗುರು ಅಕ್ಕಮಹಾದೇವಿ ಲಿಂಗಾಯ ನಮಃ. ಲೀಲಾದೇವಿ ಆರ್ ಪ್ರಸಾದ್ ಅಮ್ಮನವರನ್ನು ನಾನು 1.5 ವರ್ಷದಿಂದ ಅವರನ್ನು ನೋಡಬೇಕೆಂಬ ಆಸೆ, ತುಂಬ ಆಸೆ ಇತ್ತು. ಅವರು ಬರೆದ ಅಕ್ಕಮಹಾದೇವಿ ಚರಿತ್ರೆ ಪುಸ್ತಕ ಓದಿದ ನಂತರ ಮತ್ತು ಉಡುತಡಿಯ ಏಳಿಗೆಗೆ ಶ್ರಮಿಸಿದವರು, ಇಂಥ ಮಹಾನ್ ಶಿವಶರಣೆಯನ್ನು ನೋಡಲೇಬೇಕು ಅನ್ನುವ ಆಸೆ. ಅವರು ಎಲ್ಲಿ ಇದ್ದಾರೆ ಎನ್ನುವುದು ತಿಳಿದಿರಲಿಲ್ಲ. ಗೂಗಲ್ನಲ್ಲಿ ಅಲ್ಲಿ ಇಲ್ಲಿ ಹುಡುಕಿ ನೋಡಿದರೆ ಸ್ವಲ್ಪ ವಿಷಯ ತಿಳಿಯಿತು. ಕೆಲವೊಮ್ಮೆ ಉಡುತಡಿಯಲ್ಲಿ, ಕೆಲವೊಮ್ಮೆ ಬೆಂಗಳೂರಿನಲ್ಲಿ ಇರುವರು ಎಂದು ತಿಳಿಯಿತು. ಮೊದಲ ಬಾರಿಗೆ ಉಡುತಡಿಗೆ ಹೋದಾಗ ಅವರ ಹೆಸರು ಕೇಳುವುದಕ್ಕೆ ನನಗೆ ಭಯವಿತ್ತು, ಸುಮ್ಮನಾದೆ. ಎರಡನೇ ಬಾರಿ ಉಡುತಡಿಗೆ ಹೋದಾಗ ಅಲ್ಲಿನ ಪೂಜಾರಿ ಕೇಳಿದೆ. ಇನ್ನು 2 ದಿನ ಬಿಟ್ಟು ಇಲ್ಲಿಗೆ ಬರುತ್ತಾರೆ ಎಂದರು. ಅವರನ್ನು ನೋಡಲು ಆಗಲಿಲ್ಲವಲ್ಲ ಎಂದು ಬೇಸರದಿಂದ ಸುಮ್ಮನಾದೆ. ಅಲ್ಲಿ ಯಾರೂ ಅವರ ಫೋನ್ ನಂಬರ್ ಕೇಳಿದರೆ ಕೊಡಲಿಲ್ಲ. ಹಾಗೆ ಪ್ರಯತ್ನದಿಂದ ಅಕ್ಕಮಹಾದೇವಿಯವರ ಸಂಘದ ನಂಬರ್ ತೆಗೆದುಕೊಂಡೆ. ಆಗ ನಂಬರ್ಗೆ ಫೋನು ಮಾಡಲು ಏನೋ ಭಯ. ಭಯದಿಂದ 2 ತಿಂಗಳು ಸುಮ್ಮನೆ ಇದ್ದೆ. ನಂತರ ಫೋನ್ ಮಾಡಿದೆ, ಸ್ವಲ್ಪ ಮಾತನಾಡಿದೆ. ಮತ್ತೆ ಇನ್ನೊಮ್ಮೆ ಫೋನ್ ಮಾಡಿ ಲೀಲಾದೇವಿ ಅಮ್ಮನವರ ಫೋನ್ ನಂಬರ್ ತೆಗೆದುಕೊಂಡೆ. ಅದೇ ದಿನ ಅಮ್ಮನವರಿಗೆ ಸಂಜೆ ಫೋನ್ ಮಾಡಿದೆ. ಅವರು ಮಾತನಾಡಿ, ಇಂದು ನಾನು ಊರಿನಲ್ಲಿ ಇಲ್ಲವಲ್ಲ ಎಂದು ತಿಳಿಸಿದರು. ನಂತರ ಇನ್ನೊಮ್ಮೆ ಫೋನ್ ಮಾಡಿ, ನಿಮ್ಮ ಜೊತೆ ನಾನು ಫೋಟೋ ತೆಗೆಸಿಕೊಳ್ಳಬೇಕು, ನಿಮ್ಮನ್ನು ನೋಡಬೇಕು ಎಂದು 1.5 ವರ್ಷದಿಂದ ಪ್ರಯತ್ನದಲ್ಲಿ ಇದ್ದೇನೆ, ನಾನು ಭಾನುವಾರ ಬರುತ್ತೇನೆ ಎಂದೆ. ಅದಕ್ಕೆ ಅವರು ಮನೆಗೆ ಹೋಗಿ ಡೈರಿ ನೋಡಿ ಹೇಳುತ್ತೇನಮ್ಮ, ನಾನು ಯಾವಾಗ ಮನೆಯಲ್ಲಿ ಇರುತ್ತೇನೆ ಎಂದು ತಿಳಿಸುತ್ತೇನೆ ಎಂದರು. ಸ್ವಲ್ಪ ನಂತರ ಅವರೇ ಫೋನ್ ಮಾಡಿದರು. ಶನಿವಾರ ಫೋನ್ ಮಾಡು, ತಿಳಿಸುತ್ತೇನೆ ಎಂದರು. ಶನಿವಾರ ಫೋನ್ ಮಾಡಿದೆ. ಇಂದು ನಾಳೆ ನಾನು ಇರುತ್ತೇನೆ ಎಂದು ತಿಳಿಸಿದರು. ಹಿಂದೆ ನಾನು ಬರುತ್ತೇನೆ ಎಂದು ಹೇಳಿದೆ. ನಿಮ್ಮ ಅಡ್ರೆಸ್ ತಿಳಿಸಿ ಮೇಡಮ್ ಎಂದೆ. ಅವರು ವಿವರವಾಗಿ ತಿಳಿಸಿದರು. ಅದಕ್ಕೆ ಮೊದಲು ಬೆಂಗಳೂರು ನಿಮಗೆ ಪರಿಚಯ ಇದೆಯಾ, ನಿಮ್ಮ ಮನೆ ಎಷ್ಟು ದೂರದಲ್ಲಿ ಇದೆ, ಹೇಗೆ ಇಲ್ಲಿಗೆ ಬರುತ್ತೀಯಾ ಎಂದು ಕೇಳಿದರು. ಅವರ ಕಾಳಜಿ ನೋಡಿ ನನಗೆ ಆಶ್ಚರ್ಯವಾಯಿತು. ನಾವು ಯಾರು ಎನ್ನುವುದು ಅವರಿಗೆ ಗೊತ್ತಿಲ್ಲ. ಅವರ ಪ್ರೀತಿ ಎಷ್ಟು ದೊಡ್ಡದು. ಖುಷಿಯಿಂದ ನಾನು ನನ್ನ ಮಗ ಮಗಳು ಹೊರಟೆವು. ಗೋಧಿ ಬಣ್ಣದ ಸೀರೆಯನ್ನುಟ್ಟು ಚೇರಿನಲ್ಲಿ ಕುಳಿತಿದ್ದರು. ನೋಡಿದರೆ ಕಣ್ಣಿಗೆ ಕುಕ್ಕುವ ಹಾಗೆ ತುಂಬು ಬೆಳ್ಳನೆಯ ಕಾಂತಿಯುತವಾಗಿ ಕಾಣುತ್ತಿದ್ದರು. ಮಾತನಾಡುತ್ತಾ ಕುಳಿತೆವು. ಲೀಲಾದೇವಿ ಪ್ರಸಾದ್ ಅಮ್ಮನವರ ಮುಖ ಮತ್ತು ಮುಖದ ಸುತ್ತಲೂ ಬಂಗಾರ ಬಣ್ಣ ಕಾಂತಿ ಕಾಣುತ್ತಿತ್ತು ನನಗೆ. ಅವರ ಮುಖ ನೋಡಲು ನನಗೆ ಆಗುತ್ತಿರಲಿಲ್ಲ. ಸಾಮಾನ್ಯ ಲೈಟ್ ಬೆಳಕಿಗೆ ಈ ಬಿಸಿಲಿಗೆ ಹಾಗೆ ಕಾಣುತ್ತಿರಬಹುದು ಎಂದು ಅವರ ಮುಖ ನೋಡದೆ ಬಿಟ್ಟು ನಮ್ಮ ಮಕ್ಕಳ ಮುಖ ಅತ್ತ ಇತ್ತ ನೋಡುತ್ತಾ ಮಾತನಾಡುತ್ತಾ ಸ್ವಲ್ಪ ಸಮಯ ಕಳೆದೆ. ಮತ್ತೆ ಅವರ ಮುಖ ನೋಡಿದರೆ ಅದೇ ಬಂಗಾರ ಕಾಂತಿ, ಮುಖದ ಸುತ್ತ ತುಂಬ ತೇಜಸ್ಸು, ನನ್ನಿಂದ ನೋಡಲು ಆಗದಷ್ಟು ನನಗೆ ಕಾಣುತ್ತಿತ್ತು. ಅವರಿಗೆ ಹೇಳಬೇಕು ಅಂದುಕೊಂಡೆ, ನಿಮ್ಮ ಮುಖ ನನಗೆ ನೋಡಲು ಆಗುತ್ತಿಲ್ಲ ಎಂದು. ಅದರ ಅರ್ಥ ಅವರು ಬೇರೆ ಅರ್ಥ ಮಾಡಿಕೊಂಡರೆ ಎಂದು ಸುಮ್ಮನಾದೆ. ಸ್ವಲ್ಪ 5 ನಿಮಿಷದ ನಂತರ ಆ ಕಾಂತಿ ಎಲ್ಲವೂ ಹೋಯಿತು. 1 ಗಂಟೆಯ ಕಾಲ ಕುಳಿತು ಮಾತನಾಡಿದೆ, ಆ ಕಾಂತಿ ಇರಲಿಲ್ಲ, ಸಾಮಾನ್ಯವಾಗಿ ಇತ್ತು. ಆಗ ನನಗೆ ಅನಿಸಿತು, ಅಕ್ಕಮಹಾದೇವಿಯವರ ಶಕ್ತಿ ಕಾಂತಿ ಇರುವುದರಿಂದ ಅಕ್ಕಮಹಾದೇವಿಯವರ ಉಡುತಡಿ ಇತರ ಸಾಧನೆ ಮಾಡಲು ಸಾಧ್ಯವೆಂದು ನನಗೆ ಅರ್ಥವಾಯಿತು. ಲೀಲಾದೇವಿ ಪ್ರಸಾದ್ ಅಮ್ಮನವರು ಯಾರೂ ಏನೂ ಮಾಡಲು ಸಾಧ್ಯವಿಲ್ಲ, ಅಂಥ ಶಕ್ತಿ ಅವರಲ್ಲಿ ಇದೆ. ನಾನು ಕಣ್ಣಾರೆ ಕಂಡ ಸತ್ಯ ಅನುಭವ.